ಬೆಂಗಳೂರು ಡೆವಲಪ್ಮೆಂಟ್ ಇಂದ ಹೇಗೆ ಗ್ರೀನರಿ ನಾವು ಕಳ್ಕೊಂಡಿದೀವಿ, ಈ ಗ್ರೀನರಿ ಕಳ್ಕೊಂಡಿದ್ರಿಂದ ಜನರ ಒಂದು ಹೆಲ್ತ್ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತಾ ಇದೆ? ತಾವು ಡಾಕ್ಟರ್ ಆಗಿದ್ದೀರಾ, ಹೇಗೆ ಜನ ಇಂದ ಸಫರ್ ಆಗ್ತಿದ್ದಾರೆ?
ನಾವು ಬೆಳೆದಿರೋ ಬೆಂಗಳೂರು ಅದನ್ನ ನಿವೃತ್ತರ ಸ್ವರ್ಗ, ಏಸ್ ಏರ್ ಕಂಡೀಷನ್ ಸಿಟಿ ಅಂತ ಕರಿತಾ ಇದ್ದಿದ್ದು. ಈಗ ದಶಕಗಳ ನಂತರ ನೋಡಿದ್ರೆ ಅದು ಆಸ್ತಮಾ ಸಿಟಿ ಅಂತ ಕರೆಯಲ್ಪಡ್ತಾ ಇದೆ. ಇದು ತುಂಬಾ ನೋವಿನ ವಿಷಯ. ಮತ್ತೆ ವಿಶ್ವದಲ್ಲೇನೆ ಪರಿಸರ ಮಾಲಿನ್ಯ ಬೆಂಗಳೂರಲ್ಲಿ ಹೆಚ್ಚಾಗ್ತಾ ಇದೆ ಅಂತ. ಅಂದ್ರೆ ಗ್ರೀನ್ ಕವರ್ ಏನಿದೆ ಅದನ್ನ ನಿರ್ನಾಮ ಮಾಡಿಕೊಂಡು ಕಾಂಕ್ರೀಟ್ ಜಂಗಲ್ ಆಗ್ತಾ ಇದೆ, ಕೆರೆಗಳ ನಿರ್ಮಾಣ ಆಗ್ತಾ ಇದೆ. ಮತ್ತೆ ರಾಜಕಾಲುವೆ ಮೇಲೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಕಟ್ಟಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ಗ್ಲಾಸ್ ಬಹಳ ಬಳಸಿ ಕಿಟಕಿಗಳ ಗ್ಲಾಸು. ಸೊ ಇದರಿಂದ ಬೆಂಗಳೂರಿನ ಒಂದು ಟೆಂಪ್ರೇಚರ್ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ. ನಾವು ನೋಡ್ತಾ ಇರೋ ಹಾಗೇನೆ ಒಂದು ಡಿಸೆಂಬರ್ ತಿಂಗಳಲ್ಲೇ ಇರಲಿ ಅಥವಾ ಏಪ್ರಿಲ್ ಮಾರ್ಚ್ ಅಂದ್ರೆ ನಾವು ಚೆನ್ನಾಗಿ ಮಳೆ ಬರ್ತಿತ್ತು ಆ ಕಾಲದಲ್ಲಿ, ಇಷ್ಟೊಂದು ಸೆಕೆ ಅನಿಸ್ತಿರ್ಲಿಲ್ಲ. ಮತ್ತೆ ನಾವು ಚಿಕ್ಕಂದಲ್ಲಿ ಫ್ಯಾನ್ ಸಹ ಅಪರೂಪಕ್ಕೆ ಯೂಸ್ ಮಾಡ್ತಾ ಇದ್ದಿದ್ದು. ಈಗ ಬೆಂಗಳೂರಲ್ಲಿ ಎ ಸಿ ಯೂಸ್ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದರಿಂದನೂ ಈ ಗ್ರೀನ್ ಹೌಸ್ ಎಫೆಕ್ಟ್ ಎಲ್ಲ ಜಾಸ್ತಿ ಆಗ್ತಾ ಇರೋದು ಎಲ್ರಿಗೂ ಗೊತ್ತು. ಮತ್ತೆ ಇದರಿಂದ ಬರೀ ಆಸ್ತಮಾ ಕಾಯಿಲೆ ಮಾತ್ರ ಅಲ್ಲ, ಎಷ್ಟೋ ಈ ನೀರಿನ ಮೂಲ ಹಾಳು ಮಾಡೋದ್ರಿಂದ ಎಷ್ಟೋ ರಾಸಾಯನಿಕಗಳು ನಮ್ಮ ಉಸಿರಲ್ಲಿ ಮತ್ತೆ ನಾವು ಕುಡಿಯೋ ನೀರಲ್ಲಿ, ತಿನ್ನೋ ಆಹಾರ ಪದಾರ್ಥದಲ್ಲಿ ಸೇರ್ಕೊಂಡು ಕ್ಯಾನ್ಸರ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಶ್ವಾಸಕೋಶದ ಕ್ಯಾನ್ಸರು, ಕಿಡ್ನಿ ಪ್ರಾಬ್ಲಮ್ಗಳು, ಹೃದ್ರೋಗಗಳು ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಸಹ ಇವತ್ತು ನಾವು ಹುಟ್ಟಿದ ಕೆಲವು ದಿನಗಳಲ್ಲೇ ಅವರಲ್ಲಿ ಆಸ್ತಮಾ ಕಾಯಿಲೆಗಳು ಬರ್ತಾ ಇದೆ. ಸೊ ಮಾಸ್ಕ್ ಹಾಕೊಂಡು ಓಡಾಡುವಂಥ ಪರಿಸ್ಥಿತಿ ಸಾಮಾನ್ಯ ದಿನಗಳಲ್ಲಿ, ಕೋವಿಡ್ ಟೈಮ್ ಬಿಟ್ಟರು ಸಾಮಾನ್ಯ ದಿನಗಳಲ್ಲಿ. ಯಾವ ಯಾವ್ದೋ ವೈರಸ್ಗಳು ಇವತ್ತು ಮೇಲೆ ಬರ್ತಾ ಇದೆ. ನಾವು ಚಿಕನಲ್ಲಿ ನೋಡಿದಾಗ, ನಾವು ಮೆಡಿಕಲ್ ಓದ್ತಾ ಇದ್ದಾಗಲೂ ಈ ಡೆಂಗಿ, ಚಿಕನ್ ಗುನ್ಯಾ ಅಂತ ಇರ್ಲಿಲ್ಲ. ಈಗೆಲ್ಲ ಹೊಸ ಹೊಸ ವೈರಸ್ಗಳು, ಯಾಕಂದ್ರೆ ಇಡೀ ಒಂದು ಟೆಂಪ್ರೇಚರ್ ಚೇಂಜ್ ಆದಾಗ, ಕ್ಲೈಮೇಟ್ ಚೇಂಜ್ ಆದಾಗ ಹೊಸ ಹೊಸ ರೋಗಾಣುಗಳು ಹೊರಗೆ ಬರ್ತಾ ಇವೆ, ಮ್ಯೂಟೇಷನ್ ಆಗಿ ಹೊರಗೆ ಬರ್ತಾ ಇವೆ. ಹಾಗಾಗಿ ಈ ಒಂದು ಸುರಂಗ ಮಾರ್ಗ ಇದಕ್ಕಿನ್ನೂ ಆ್ಯಡ್ ಮಾಡುತ್ತೆ, ಅದು ಪೊಲ್ಯೂಷನ್ ಆ್ಯಡ್ ಮಾಡುತ್ತೆ. ಮತ್ತೆ ನಿಜವಾದ ಪರ್ಯಾಯ ಒಂದು ಪರಿಹಾರ ಅಲ್ಲ. ಸರ್ಕಾರ ಇದ್ರ ಬಗ್ಗೆ ಯೋಚಿಸಿ, ತಜ್ಞರು ಹೇಳೋ ಒಂದು ಬೇರೆ ಬೇರೆ ಯೋಜನೆಗಳನ್ನ ನೋಡಿ ಬೇಕಾಗಿರೋದು ಒಂದು ಸಾರ್ವಜನಿಕ ಸಾರಿಗೆ ವ್ಯವಸ್ಥೆನ ಗಟ್ಟಿಪಡಿಸ್ಬೇಕಾಗಿರೋದು. ಅದ್ರಲ್ಲಿ ಕೆಲವೇ ಕೆಲವು ಖಾಸಗಿ ವಾಹನಗಳಿಗೆ, ಅದು ಕಾರ್ಗಳಿಗೆ ಒಂದು ಅನುಕೂಲ ಮಾಡುವಂಥ ಸುರಂಗ ವ್ಯವಸ್ಥೆ ನಮಗೆ ಖಂಡಿತ ಬೇಡ. ನಾವು ಸರ್ಕಾರದ ಮೇಲೆ ಈ ಮೂಲಕ ಒತ್ತಡ ಹಾಕ್ತಾ ಇರೋದು, ಮನವಿ ಮಾಡ್ತಾ ಇರೋದು, ಸುರಂಗ ಒಂದು ವ್ಯವಸ್ಥೆ ನಮಗೆ ಬೇಡ, ನಮ್ಮ ಅವಶ್ಯಕತೆ ಅಲ್ಲ. ಅಭಿವೃದ್ಧಿ ಹೆಸರಲ್ಲಿ ನಮ್ಮ ಬೆಂಗಳೂರನ್ನ ಹಾಳು ಮಾಡಬೇಡಿ. ಅದು ಇವತ್ತಿನ ಜನಾಂಗ ಅಲ್ಲ, ಮುಂದಿನ ಜನಾಂಗಕ್ಕೂ ಬೇಕಾಗಿರೋ ಬೆಂಗಳೂರನ್ನ ಉಳಿಸಿ ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕ ವ್ಯವಸ್ಥೆನ ಗಟ್ಟಿ ಮಾಡಿ, ಸುರಂಗ ವ್ಯವಸ್ಥೆ ನಮಗೆ ಬೇಡ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇದರಿಂದ ಜನರ ಆರೋಗ್ಯನೂ ಉತ್ತಮ ಆಗತ್ತೆ, ನಮ್ಮ ಕಾಯಿಲೆಗಳು, ಕೆಲವೊಂದು ಕಾಯಿಲೆಗಳು ಕಡಿವಾಣ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಈಗ ಬೆಂಗಳೂರಿನಲ್ಲಿ ನೀವು ಹೇಳಿದ್ರಿ ಸ್ವರ್ಗ ಇದಾಗಿತ್ತು, ಇವತ್ತು ಕಾಯಿಲೆಗಳು ಜಾಸ್ತಿ ಆಗ್ತಿದೆ. ಈಗ ಬೆಂಗಳೂರಿಗೆ ವೆದರ್ ಸೆಟ್ ಆಗದೆ ಇರೋಂಥ ಪರಿಸ್ಥಿತಿ ಬಂದಿದೆ.
ಹೌದು ಹೌದು ಇಲ್ಲ ಹೋದ್ರೆ ಇಂಥ ಪರಿಸ್ಥಿತಿ ಇರಲಿಲ್ಲ. ಇಲ್ಲಿ ಇರೋರೆಲ್ಲ ಎಷ್ಟೋ ಜನಕ್ಕೆ ನಮ್ ನೋಡಿರೋ ಹಾಗೆ ಆಸ್ಮಾ ಕಾಯಿಲೆಗಳು ಅಥವಾ ಅಕ್ಯೂಟ್ ಬ್ರಾಂಕೈಟಿಸ್, ಸೊ ಈ ತರ ಡಾಕ್ಟರ್ ಹತ್ರ ಬರೋ ಆ, ಒಂದು ರೋಗಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಸಹ ಅವ್ರಿಗೆ ಆ, ಆಸ್ಮಾ ಕಾಯಿಲೆಗಳು ಬರಕ್ ಸಾಧ್ಯ ಆಗಿ ಆ, ಆಗ್ತಾ ಇದೆ. ಇದು ಹಿಂದೆ ಇರ್ಲಿಲ್ಲ. ನಾವು ನೋಡಿದ ಬೆಂಗಳೂರಲ್ಲಿ ಇದು ಇರ್ಲಿಲ್ಲ. ನಾವು ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾಗಲೂ ಒಂದು ನಲವತ್ತ ದಶಕಗಳ ಹಿಂದೆ ಇದನ್ನ ನಾವು ನೋಡ್ತಿರ್ಲಿಲ್ಲ. ಈಗ ಜಾಸ್ತಿ ಆಗೋದಕ್ಕೆ ತಜ್ಞರು ಹೇಳ್ತಾ ಇರೋದು, ಮತ್ತೆ ವೈದ್ಯಕೀಯ ನಿಯತಕಾಲಿಕದಲ್ಲೂ ಇದು ಸಹ ರಿಪೋರ್ಟ್ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ ಕಾಯಿಲೆಗಳು. ಏನು ಕಾರಣ ಅಂದ್ರೆ ಇಲ್ಲಿರೋ ಪರಿಸರ ಮಾಲಿನ್ಯ, ಪೊಲ್ಯೂಷನ್, ಮತ್ತೆ ದೆಹಲಿ ಜೊತೆಗೆ ನಾವು ಈ ಹೊಂಜು ಅಂತ ಹೇಳ್ತೀವಲ್ಲ, ಸ್ಮಾಗ್, ದೆಹಲಿ ಜೊತೆ ನಾವು ಕಾಂಪೀಟ್ ಮಾಡೋ ತರ ಪರಿಸ್ಥಿತಿ ಬರ್ತಾ ಇದೆ. ದೆಹಲಿಲಿ ಏನ್ ಈಗಾಗ್ಲೇ ಬಂದು ಅಲ್ಲಿರೋ ಜನ ಬಹಳ ಕಷ್ಟ ಪಡ್ತಾ ಇದ್ದಾರೋ, ನಮ್ಮಲ್ಲೂ ಇದು ಪರಿಸ್ಥಿತಿ ಬರೋದಕ್ಕೆ ಬಹಳ ಆ, ದೂರ ಇಲ್ಲ ಅಂತ ಅನ್ಸತ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.